ಕಳೆದ ಒಂದು ದಶಕದಲ್ಲಿ ಭಾರತದ ಆರ್ಥಿಕ ನೀತಿಗಳಿಂದ ಸಮಗ್ರ ವಿಕಾಸಕ್ಕೆ ವೇಗ ದೊರೆತಿದೆ. ಪರಿಣಾಮವಾಗಿ ಲಕ್ಷಾಂತರ ಜನರು ಬಡತನದಿಂದ ಹೊರಬಂದಿರುವುದಷ್ಟೇ ಅಲ್ಲ, ಅಸಮಾನತೆಯ ನಿವಾರಣೆಯೂ ಆಗಿದೆ ಎಂದು ಅರ್ಥಶಾಸ್ತ್ರಜ್ಞರಾದ ಸುರ್ಜಿತ್ ಎಸ್ ಭಲ್ಲಾ ಹಾಗೂ ಕರಣ್ ಭಾಸಿನ್ ಭಾರತದಲ್ಲಾಗಿರುವ ಈ ಐತಿಹಾಸಿಕ ಬದಲಾವಣೆಯ ಕುರಿತು ತಮ್ಮ ಅಧ್ಯಯನದಲ್ಲಿ ಉಲ್ಲೇಖಿಸಿದ್ದಾರೆ.
The IMF have projected that.
ಅವರ ಪ್ರಕಾರ ವಿಕಸಿತ ಭಾರತದ ದೃಷ್ಟಿಕೋನ ನನಸಾಗುವತ್ತ ಸಾಗಿರುವುದು ಕಂಡುಬಂದಿದೆ ಎಂದು ತಿಳಿಸಿದ್ದಾರೆ.
And now two factors which are important to be noticed in IMF report is that it will be crucial for India that private investment as well as the foreign investment for institutional investment should grow. It will not only be the government investment, it is a private investment which has to do.
ಕೇಂದ್ರ ಸರ್ಕಾರದ ನೀತಿಗಳಿಂದ ದೇಶದಲ್ಲಿ ಆರ್ಥಿಕ ಅಸಮಾನತೆ ನಿವಾರಣೆಯಾಗುತ್ತಿದ್ದು, ಕಡು ಬಡತನ ದೂರವಾಗಿದೆ ಎಂದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಲ್ಲಿ ಕಾರ್ಯಕಾರಿ ನಿರ್ದೇಶಕರಾಗಿದ್ದ ಖ್ಯಾತ ಅರ್ಥಶಾಸ್ತ್ರಜ್ಞ ಸುರ್ಜಿತ್ ಎಸ್ ಭಲ್ಲಾ ಮತ್ತು ಕರಣ್ ಭಸೀನ್ ತಮ್ಮ ಅಧ್ಯಯನದಲ್ಲಿ ಈ ಅಂಶವನ್ನು ಬಹಿರಂಗಪಡಿಸಿದ್ದಾರೆ. ಇತ್ತೀಚೆಗೆ ಬಿಡುಗಡೆಯಾಗಿರುವ ಭಾರತದಲ್ಲಿ ಸರ್ವರನ್ನು ಒಳಗೊಂಡ ವಿಕಾಸ ಎನ್ನುವ ಹೆಸರಿನ ಅಧ್ಯಯನ ವರದಿಯಲ್ಲಿ 2022-23 ಹಾಗೂ 2023-24ನೇ ಸಾಲಿನ ರಾಷ್ಟ್ರೀಯ ಸಾಂಖ್ಯಿಕ ಕಚೇರಿಯ ದೇಶೀಯ ವೆಚ್ಚದ ದಾಖಲೆಗಳನ್ನು ಬಳಸಿಕೊಂಡು ಮಹತ್ವದ ಅಂಶಗಳ ಕುರಿತು ಗಮನ ಸೆಳೆಯಲಾಗಿದೆ. ದಾಖಲೆಗಳ ಪ್ರಕಾರ ಅತ್ಯಂತ ಬಡವರಿಗೆ ಹೆಚ್ಚಿನ ಲಾಭವಾಗಿದೆ. ಹಾಗೆಯೇ ಆಹಾರ, ನಿತ್ಯ ಬಳಕೆ ವಸ್ತುಗಳಿಗೆ ಮಾಡುವ ವೆಚ್ಚವೂ ಹೆಚ್ಚಾಗಿದೆ. ಅತ್ಯಂತ ಗರಿಷ್ಠ ಮಟ್ಟದ ಬಡತನ 2011-12ರಲ್ಲಿ 12.2%ರಷ್ಟಿತ್ತು. ಆದರೆ 2023-24ನೇ ಸಾಲಿನಲ್ಲಿ ಅಧಿಕ ಬಡತನದ ಮಟ್ಟ 1%ಕ್ಕೆ ಇಳಿಕೆಯಾಗಿದೆ. ಇದಕ್ಕೆ ಪ್ರಮುಖ ಕಾರಣವೆಂದರೆ ಮನೆ ಬಳಕೆ ವಸ್ತುಗಳಿಗಾಗಿ ಪ್ರತಿ ವ್ಯಕ್ತಿ ಹೆಚ್ಚಿನ ವೆಚ್ಚ ಮಾಡುವ ಶಕ್ತಿ ಗಳಿಸಿರುವುದೇ ಇದಕ್ಕೆ ಕಾರಣ ಎನ್ನುವ ಅಂಶಗಳನ್ನು ಉಲ್ಲೇಖಿಸಲಾಗಿದೆ. ಅಧ್ಯಯನವು ಬಳಕೆಯ ಅಸಮಾನತೆಯಲ್ಲಿ ದಾಖಲಾರ್ಹ ಮಟ್ಟದಲ್ಲಿ ಕುಸಿತವಾಗಿದೆ ಎಂದು ಹೇಳಿದೆ. 2011-12ರಲ್ಲಿ 37.5%ರಷ್ಟಿದ್ದ ಬಳಕೆಯ ಅಸಮಾನತೆಯು 2023-24ರ ವೇಳೆಗೆ 29.1%ಕ್ಕೆ ಕುಸಿತವಾಗಿದೆ ಎಂದು ತಿಳಿಸಿದೆ.